ಸಿನಿಮಾದ ರೆಸ್ಪಾನ್ಸ್ ಅನ್ನು ಕಂಡು ಮಲ್ಟಿಸ್ಕ್ರೀನ್ ಚಿತ್ರಮಂದಿರದವರೇ ಒಮ್ಮೆ ದಿಗ್ಭ್ರಮೆಗೊಳಗಾಗಿದ್ದಾರೆ ಅಂತ ಅನ್ಸುತ್ತೆ. ನಿಮ್ಗೆ ಎಲ್ಲೂ ಕೂಡ ಟಿಕೆಟ್ ಇಲ್ಲ, ಮುಂಭಾಗದಲ್ಲಷ್ಟೇ ಒಂದೇ ಒಂದು ಹ್ಯಾಂಡಿಕ್ಯಾಪ್ ಟಿಕೆಟ್, 1000 ರೂಪಾಯಿ ಟಿಕೆಟ್, 1000 ರೂಪಾಯಿ ಟಿಕೆಟ್ ಇದು ಸು ಅಂಡ್ ಸೋ. ಅಂಥದ್ರಲ್ಲೂ ಕೂಡ ಮಲ್ಟಿಸ್ಕ್ರೀನ್ ಚಿತ್ರಮಂದಿರ ಭರ್ತಿಯಾಗಿ ಎಲ್ಲ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರದ ಮುಖ ಮಾಡುವಂತೆ ಮಾಡಿದೆ ಈ ಸಿನಿಮಾ. ಈ ಸಿನಿಮಾಗೆ ಎಕ್ಸ್ಟ್ರಾ ಪ್ರದರ್ಶನಗಳನ್ನ ನೀಡ್ತಾ ಇದ್ದಾರೆ. COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. COASTAL KANNADAದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ su from so ಅನ್ನುವ ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅಪ್ಡೇಟ್ಸ್ಗಳನ್ನ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಈ ಸಿನಿಮಾದ ಬಗ್ಗೆ ಒಂದಿಷ್ಟು ಮಂದಿಯಲ್ಲಿ ಮಾತನಾಡಿದಾಗ ಸಿನಿಮಾ ಅತ್ಯದ್ಭುತವಾಗಿದೆ, ಈ ರೀತಿಯಾಗಿ ನಕ್ಕು ಸುಮಾರು ವರ್ಷಗಳೇ ಆಗಿದ್ದವು, ಆ ರೀತಿಯಾಗಿ ಈ ಸಿನಿಮಾ ಮೂಡಿ ಬಂದಿದೆ, ಹಾಗೆ ಹೀಗೆ ಹೇಗೆಗೋ ಅಂತ ಸಿನಿಮಾದ ಬಗ್ಗೆ ಅತ್ಯುತ್ತಮವಾದಂಥ ವಿಮರ್ಶೆಯನ್ನ ಹೇಳಿದ್ರು. ಸಿನಿಮಾವನ್ನಂತ ನೀವು ಮಿಸ್ಸೇ ಮಾಡಬೇಡಿ, ತುಂಬಾನೇ ಚೆನ್ನಾಗಿದೆ, ಅತ್ಯದ್ಭುತ ಅಂತ ಅವರು ಈ ಸಿನಿಮಾವನ್ನ ಹೊಗಳಿ ಅಟ್ಟಕ್ಕೇರಿಸಿದ್ರು. ಹೀಗಿರ್ಬೇಕಾದ್ರೆ ಈ ಸಿನಿಮಾವನ್ನ ವೀಕ್ಷಣೆ ಮಾಡೋದಕ್ಕಾಗಿ ಬುಕ್ಕಿಂಗ್ ಮಾಡೋಕ್ಕೆ ಹೋದ್ರೆ ಒಮ್ಮೆ ಅಚ್ಚರಿ ಕಾದಿತ್ತು. ಯಾಕಂತ ಹೇಳಿದ್ರೆ ಎಲ್ಲವೂ ಕೂಡ ಸೋಲ್ಡ್ ಔಟ್, ಹೌಸ್ಫುಲ್ ಪ್ರದರ್ಶನ, ಫಾಸ್ಟ್ ಫೀಲಿಂಗ್ ಅನ್ನ ತೋರಿಸ್ತಾ ಇತ್ತು. ಅರೆ, ಇವತ್ತು ಈ ಮಟ್ಟಕ್ಕೆ ಈ ಸಿನಿಮಾಗೆ ರೆಸ್ಪಾನ್ಸ್ ಇದೆಯಾ, ಇದು ನಾಳೆ ನೋಡೋಣ ಅಂತೇಳಿ ಹೋದ್ರೆ ನಾಳೆಯ ಪ್ರದರ್ಶನ ಕೂಡ ಅದೇ ರೀತಿಯಾಗಿತ್ತು. ಅಚ್ಚರಿ ಅನ್ನುವಂತೆ ಮಲ್ಟಿಸ್ಕ್ರೀನ್ ಚಿತ್ರಮಂದಿರಗಳಲ್ಲಿ ಪ್ರದರ್ಶನಗಳ ಸಂಖ್ಯೆ ಹೆಚ್ಚಾಗಿತ್ತು. ಈಗಾಗಲೇ ನೀವು ರಾಜಧಾನಿ ಬೆಂಗಳೂರಿನಲ್ಲಿ ಈ ಸಿನಿಮಾಗೆ ಸಿಕ್ಕಿರುವಂಥ ಪ್ರದರ್ಶನಗಳು ಯಾವ ರೀತಿಯಾಗಿದೆ, ಯಾವ ರೀತಿಯಾದ ರೆಸ್ಪಾನ್ಸ್ ಈ ಸಿನಿಮಾಗೆ ಸಿಕ್ಕಿದೆ ಅನ್ನೋದನ್ನ ನೋಡ್ತಾ ಇದ್ದೀರಾ. ನೋಡಿ, ಲೋಲು ಮಾಲಿನಲ್ಲಿ ರಾತ್ರಿ 9 ಗಂಟೆ ಪ್ರದರ್ಶನ, ನಿಮ್ಗೆಲ್ಲೂ ಕೂಡ ಟಿಕೆಟ್ ಇಲ್ಲ, ಮುಂಭಾಗದಲ್ಲಷ್ಟೇ ಒಂದೇ ಒಂದು ಹ್ಯಾಂಡಿಕ್ಯಾಪ್ ಟಿಕೆಟು, ಮತ್ತೆಲ್ಲ ಫುಲ್ ಆಗಿದೆ, ಒಂದೇ ಒಂದು ಟಿಕೆಟ್ ಇರೋದು. ಇನ್ನು 7:30 ಪ್ರದರ್ಶನ ನೋಡಿ, ಸೋಲ್ಡ್ ಔಟ್, ಟಿಕೆಟ್ ಇಲ್ಲ ಇಲ್ಲೂ ಕೂಡ ಕನಕಪುರ ರಸ್ತೆ PVRನಲ್ಲಿ. 7:20 ಪ್ರದರ್ಶನ ಇಲ್ವೇ ಇಲ್ಲ. ಸಿನಿಪೊಲೀಸ್ 10:30 ಪ್ರದರ್ಶನ ನೋಡಿ, ಕೇವಲ ಮುಂಭಾಗದಲ್ಲಿ ಕಾರ್ನರ್ ಸೀಟು ಮತ್ತು ಇಲ್ಲೆರಡು ಸೀಟ್ 250ರದ್ದು, 230 ಸೀಟ್ ನೋಡಿ ಇಷ್ಟೇ ಇರೋದು, ಹಿಂಭಾಗದಲ್ಲೆಲ್ಲ ಫುಲ್ ಆಗಿದೆ. ಈಗ ಸಮಯ 6:45, 6:45ಕ್ಕೇನೆ ಈ ರೀತಿಯಾದಂತಹ ರೆಸ್ಪಾನ್ಸ್ ಈ ಸಿನಿಮಾಗೆ ಸಿಕ್ಕಿದೆ. ನೋಡಿ, 10:20 ಪ್ರದರ್ಶನ ಇಲ್ಲ, 10:30 ಪ್ರದರ್ಶನ ಇಲ್ಲ, ಎರಡು ಸೋಲ್ಡ್ ಔಟ್ ಆಗಿದೆ ಓರಾನ್ ಮಾಲ್ನಲ್ಲಿ. ಇನ್ನು 7:30 ಪ್ರದರ್ಶನ ನೋಡೋಣ, ಇಲ್ಲ, ಸಿಗ್ತಾ ಇಲ್ಲ. 7:30 ಪ್ರದರ್ಶನ ಕೂಡ ಫುಲ್ ಬ್ಲಾಕ್ ಆಗ್ತಾ ಇದೆ, ಟಿಕೆಟ್ ಬುಕ್ ಮಾಡೋದಕ್ಕೆ ಆಗ್ತಾನೇ ಇಲ್ಲ. ಯಾಕೆ ಈ ರೀತಿ ಆಗ್ತಿದೆಯೋ ಅಂದರೆ ಆ ಮಟ್ಟಕ್ಕೆ ಈ ಸಿನಿಮಾಗೆ ರೆಸ್ಪಾನ್ಸ್ ಸಿಗ್ತಾ ಇದೆ ಅನ್ನೋದು ಈ ಮೂಲಕ ಗೊತ್ತಾಗುತ್ತೆ. ನೋಡಿ, ವೀರೇಶ್ ಚಿತ್ರಮಂದಿರ 7:15ಕ್ಕೆ ಇಲ್ಲ, 10:15 ಪ್ರದರ್ಶನ ಇಲ್ಲ, ಸೋಲ್ಡ್ ಔಟ್. ಮೋಹನ್ ಚಿತ್ರಮಂದಿರ ಸುಂಕದಕಟ್ಟೆಯಲ್ಲಿದೆ, ಬಾಲ್ಕನಿ ಟಿಕೆಟ್ ಇಲ್ವೇ ಇಲ್ಲ, ಇದು ಯಾವ ಕ್ಷಣದಲ್ಲೂ ಬೇಕಾದ್ರೆ ಭರ್ತಿ ಆಗ್ಬೋದು. ನೋಡಿ, ಮುಂಭಾಗದಲ್ಲಷ್ಟೇ ಒಂದಿಷ್ಟು ರೋಗಳು ನಿಮಗೆ ಭರ್ತಿಯಾಗಿದೆ. ಇದು ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ. ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರದಲ್ಲಿ ಈ ಮಟ್ಟದಲ್ಲಿ ರೆಸ್ಪಾನ್ಸ್ ನೋಡಿ. ಬಾಲ್ಕನಿಯಲ್ಲಿ ಕಾರ್ನರ್ ಸೀಟ್ ಎರಡಷ್ಟೇ ಇರೋದು, ಫುಲ್ ಆಗಿದೆ.
ರಾತ್ರಿ 10 ಗಂಟೆ ಪ್ರದರ್ಶನ ನೋಡಿ, ಹಿಂಭಾಗದಲ್ಲೆಲ್ಲ ಇಲ್ಲಿ ಭರ್ತಿ ಆಗ್ತಾ ಇದೆ. ಮತ್ತು ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರದ ಬಗ್ಗೆ ನಾವು ಈಗ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗಲ್ಲ. ಯಾಕಂತ ಹೇಳಿದ್ರೆ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ ಒಂದನೇದಾಗಿ ದೊಡ್ಡದಾಗಿದೆ, 700-800 ಸೀಟು. ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರ ಹಂಗಲ್ಲ. ಮತ್ತು ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಕ್ಕೆ ಹೋಗುವವರ ಸಂಖ್ಯೆ ತುಂಬಾ ಕಡಿಮೆ. ಅಂಥದ್ರಲ್ಲೂ ಕೂಡ ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರ ಭರ್ತಿಯಾಗಿ ಎಲ್ಲ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ ಮುಖ ಮಾಡುವಂತೆ ಮಾಡಿದೆ ಈ ಸಿನಿಮಾ. ವೈಷ್ಣವಿ ಮಾಲ್ 7:40 ಪ್ರದರ್ಶನ ನೋಡಿ, ಇಲ್ಲವೇ ಇಲ್ಲ ನೋಡಿ, ಇಲ್ಲೊಂದು ಸೀಟು, ಕೇವಲ ಒಂದೇ ಒಂದು ಸೀಟು, 220ರ ಒಂದೇ ಒಂದು ಸೀಟು ಮಾತ್ರ ಇಲ್ಲಿ ನಿಮಗೆ ಲಭ್ಯ ಇರೋದು, ಮತ್ತೆಲ್ಲ ಭರ್ತಿಯಾಗಿದೆ. ಈ ಮಟ್ಟದಲ್ಲಿ ಸದ್ದಿಲ್ಲದೆ ಈ ಸಿನಿಮಾ ಭರ್ಜರಿಯಾದಂಥ ರೆಸ್ಪಾನ್ಸನ್ನು ಪಡಿತಾ ಇದೆ. ನೋಡಿ, ಇಲ್ಲಿ ಯಾವುದು ಲೂಲು ಮಾಲ್ ಬೆಂಗಳೂರಿನಲ್ಲಿ 7:20 ಪ್ರದರ್ಶನ, VIP ನೋಡಿ, ಎಲ್ಲ ಕೃತಿಯಲ್ಲಿ ನಿಮಗೆ ಟಿಕೆಟ್ ಸಿಗುತ್ತೆ ಅಷ್ಟೇ. ಭರ್ಜರಿಯಾದಂಥ ರೆಸ್ಪಾನ್ಸಿಗೆ ಈ ಸಿನಿಮಾ ಸಾಕ್ಷಿಯಾಗಿದೆ. ಸಿದ್ದೇಶ್ವರ ಚಿತ್ರಮಂದಿರ JP ನಗರದಲ್ಲಿ ನೋಡೋಣ ಇವತ್ತಿನ ಪ್ರದರ್ಶನ ನೋಡಿ. ಮುಂಭಾಗದಲ್ಲಿ ಅಷ್ಟೇ, ಇದು 10 ಗಂಟೆ ಪ್ರದರ್ಶನ, ಈಗ 6:45. ನಿಮಗಿಲ್ಲಿ ಥಿಯೇಟ್ರಿಗೆ ಹೋಗಿ ಟಿಕೆಟ್ ಪಡ್ಕೊಂಡು ಸಿನಿಮಾವನ್ನು ವೀಕ್ಷಣೆ ಮಾಡ್ತೀನಿ ಅಂದರೆ ಸಾಧ್ಯನೇ ಇಲ್ಲ, ಯಾವ ಕ್ಷಣದಲ್ಲೂ ಬೇಕಾದರೆ ಭರ್ತಿ ಆಗ್ಬೋದು. ಇದು ಇವತ್ತಿನ ಪ್ರದರ್ಶನ, ಇವತ್ತಿನ ಪ್ರದರ್ಶನ ಇದು. ಇನ್ನು ಕಮಲಾನಗರದಲ್ಲಿರುವಂತಹ ವೀರಭದ್ರೇಶ್ವರ ಚಿತ್ರಮಂದಿರ 7:15 ಪ್ರದರ್ಶನ. ಅವಾಗ ನೋಡಬೇಕಾದ್ರೆ ಕೇವಲ ಒಂದೇ ಒಂದು ಟಿಕೆಟ್ ಇತ್ತು, ಸೋಲ್ಡ್ ಔಟ್, ಇಲ್ವೇ ಇಲ್ಲ. ಇದು ಇವತ್ತಿನ ಕತೆ, ಆದರೆ ನಾಳಿನ ಕತೆ ನೋಡೋಣ. ನೋಡಿ ಸ್ವಾಮಿ, ನಾಳೆ ಮಧ್ಯಾಹ್ನ 1:25 ಪ್ರದರ್ಶನ ನೋಡಿ, ನಾಳಿನ ಪ್ರದರ್ಶನ ಇದು, ನಾಳೆ ಮಧ್ಯಾಹ್ನದ ಪ್ರದರ್ಶನ. ಮುಂಭಾಗದಲ್ಲಿ ಅಷ್ಟೇ 7:35 ಪ್ರದರ್ಶನ ನೋಡೋಣ. ನೋಡಿ ಇಲ್ಲಿ 1000 ರೂಪಾಯಿ ಟಿಕೆಟ್, 1000 ರೂಪಾಯಿ ಟಿಕೆಟ್ ಇದು. ಸು ಆ್ಯಂಡ್ ಸೋ ಸಿನಿಪೊಲೀಸ್ನಲ್ಲಿ ನೋಡಿ ಎಷ್ಟು ಪ್ರದರ್ಶನ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಕನಕಪುರ ರಸ್ತೆಯಲ್ಲಿರುವಂಥ PVR ಚಿತ್ರಮಂದಿರ 8 ಪ್ರದರ್ಶನ, ಬೆಳಿಗ್ಗೆ 9 ಗಂಟೆ ಪ್ರದರ್ಶನ ಆರಂಭವಾಗುತ್ತೆ. ನೋಡಿ ಯಾವ ರೀತಿಯಾಗಿದೆ ಇವೆಲ್ಲ ಈಗ ಆ್ಯಡ್ ಆನ್ ಆಗ್ತಾ ಇದೆ, ಎಕ್ಸ್ಟ್ರಾ ಪ್ರದರ್ಶನಗಳು ನೋಡಿ ಯಾವ ರೀತಿ ಫುಲ್ ಆಗ್ತಾ ಇದೆ ಅಂತ ಹೇಳಿದರೆ ಒಮ್ಮೆ ಅಚ್ಚರಿ ಮೂಡಿಸುತ್ತೆ. ಯಾಕಂದ್ರೆ ನಿನ್ನೆ ಈ ರೀತಿಯಾಗಿ ಇರಲೇ ಇಲ್ಲ, ಇಷ್ಟೊಂದು ಬುಕ್ಕಿಂಗ್ ಓಪನ್ ಆಗೇ ಇರಲಿಲ್ಲ. ಸಿನಿಮಾದ ರೆಸ್ಪಾನ್ಸನ್ನು ಕಂಡು ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರದವರೇ ಒಮ್ಮೆ ದಿಗ್ಭ್ರಮೆಗೊಳಗಾಗಿದ್ದಾರೆ ಅಂತ ಅನ್ಸುತ್ತೆ. ಒರಾಯನ್ ಮಾಲ್ ನೋಡಿ, PXL screen, ಇವರು ಕನ್ನಡಕ್ಕೆಲ್ಲ PXL ಕೊಡ್ತಾನೇ ಇಲ್ಲ ಇತ್ತೀಚೆಗೆ, ಅಂಥದ್ರಲ್ಲಿ PXL screen ಇದೆಲ್ಲ ಇರಲಿಲ್ಲ, ಇದೆಲ್ಲ ಈಗ ಆ್ಯಡ್ ಆನ್ ಆಗ್ತಾ ಇರೋದು. ನೋಡಿ 10:30 ಪ್ರದರ್ಶನ ಫುಲ್ ಆಯಿತು. ನೋಡಿ ಇಲ್ಲಿ ಮುಂಭಾಗದಲ್ಲಿ ಅಷ್ಟೇ ಇಲ್ಲಿ ಖಾಲಿ ಇರೋದು, ಹಿಂಭಾಗದಲ್ಲೆಲ್ಲ ಭರ್ತಿಯಾಗಿದೆ. ಹೀಗಾಗಿ ಈ 9:30 ಪ್ರದರ್ಶನ ಓಪನ್ ಆಗಿದೆ. 12:10 ಪ್ರದರ್ಶನ ನೋಡೋಣ. ನೋಡಿ ಮುಂಭಾಗದಲ್ಲಿ ಅಷ್ಟೇ 7:45 ಪ್ರದರ್ಶನ ಈಗಷ್ಟೇ ಆ್ಯಡ್ ಆನ್ ಆಗಿರೋದು. 4:40 ಪ್ರದರ್ಶನ ನೋಡಿ ಫುಲ್ಲು, ಮುಂಭಾಗದಲ್ಲಿ ಒಂದು ರೋ. 7:30 ಪ್ರದರ್ಶನ ಇದು ಕೂಡ ಅಷ್ಟೇ. ರಾತ್ರಿ 10:20 ಪ್ರದರ್ಶನ ನಾಳೆ ನೋಡಿ, ಹಿಂಭಾಗದಲ್ಲಿ ಇಲ್ಲವೇ ಇಲ್ಲ, ಮುಂಭಾಗದಲ್ಲಿ 10:30 ಪ್ರದರ್ಶನ ಗೋಲ್ಡು, ಇದೀಗ ಆ್ಯಡ್ ಆನ್ ಆಗಿರೋದು. ಹೀಗೆ ಭರ್ಜರಿಯಾದಂಥ ರೆಸ್ಪಾನ್ಸ್ ಈ ಸಿನಿಮಾಗೆ ವ್ಯಕ್ತವಾಗಿದೆ. ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರಗಳು ಬೇರೆ ಸಿನಿಮಾದ ಪ್ರದರ್ಶನವನ್ನು ರದ್ದು ಮಾಡಿ ಈ ಸಿನಿಮಾಗೆ ಎಕ್ಸ್ಟ್ರಾ ಪ್ರದರ್ಶನಗಳನ್ನು ನೀಡ್ತಾ ಇದ್ದಾರೆ. ಇದೇ ರೀತಿ ನಮ್ಮ ಕನ್ನಡ ಸಿನಿಮಾಗಳು ಭರ್ಜರಿಗೆ ಪ್ರದರ್ಶನವನ್ನ ಕಂಡು ದಾಖಲೆ ಮೇಲೆ ದಾಖಲೆ ಬರೆಯಲಿ. ಹಾಗೆ ಈ ಸಿನಿಮಾದ ಬಗ್ಗೆ ಹೇಳೋದಾದ್ರೆ ತುಂಬಾನೇ ಅತ್ಯದ್ಭುತವಾಗಿದೆಯಂತೆ. ನೋಡಿ ವೈಷ್ಣವಿ ಮಾಲ್ನಲ್ಲಿ ನೋಡಿ, ಬೆಳಿಗ್ಗೆ 9:20 ಪ್ರದರ್ಶನ ಇದಿರಲಿಲ್ಲ ನೋಡಿ, ಆಡ್ ಆನ್ ಆಗಿರೋದು. ಆಡ್ ಆನ್ ಆದ ಕೂಡಲೇ ನೋಡಿ ಟಿಕೆಟ್ ಬುಕ್ ಆಗಿದೆ. 11 ಗಂಟೆ ಪ್ರದರ್ಶನ ನೋಡಿ, ಹಿಂಭಾಗದಲ್ಲಿ ಬರ್ತಿ, ಮುಂಭಾಗದಲ್ಲಿ ಖಾಲಿ. ಇದು ಯಾವ ಕ್ಷಣದಲ್ಲಿ ಬೇಕಾದ್ರೆ ಭರ್ತಿ ಆಗ್ಬೋದು. ನಾಳೆ ಪ್ರದರ್ಶನ ಇದು. 12:20 ಪ್ರದರ್ಶನ ನೋಡಿ, 4:15 ಪ್ರದರ್ಶನ. ಓ ಇಲ್ಲೊಂದು ಇಲ್ಲೊಂದು ಹಿಂಭಾಗದಲ್ಲಿ, ಮತ್ತೆಲ್ಲ ಇಲ್ಲಿ ಮುಂಭಾಗನೇ ನೋಡಿ. ಇಲ್ಲಿ ರೀಕ್ಲೈನರ್ಲಿ ಒಂದು ಸೀಟ್ ಇದೆ. ಇನ್ನು 7:40 ಪ್ರದರ್ಶನ ಕೂಡ ಹಾಗೇನೆ ನೋಡಿ. ಇದಕ್ಕೆ ಇನ್ನೊಂದಿಷ್ಟು ಒಂದೆರಡು ಪ್ರದರ್ಶನಗಳು ಆ್ಯಡ್ ಆನ್ ಆಗುತ್ತೆ, ನಾಳೆ ನೋಡಿದ್ರೆ ಗೊತ್ತಾಗುತ್ತೆ. ಈಗ ಇಲ್ಲಿ 5 ಪ್ರದರ್ಶನ ಇರೋದು, ನಾಳೆ ಆಗ್ಬೇಕಾದ್ರೆ 7 ಆಗುತ್ತೋ 8 ಆಗುತ್ತೋ ಅಥವಾ 10 12 ಆಗುತ್ತೆ, ಯಾರಿಗೊತ್ತು. ಈ ರೀತಿಯಾಗಿ ನಮ್ಮ ಕನ್ನಡ ಸಿನಿಮಾಗಳು ಭರ್ಜರಿಯಾಗಿ ಪ್ರದರ್ಶನವನ್ನು ಕಂಡು ದಾಖಲೆ ಮೇಲೆ ದಾಖಲೆ ಬರೆಯಲಿ ಅನ್ನೋದೇ ನಮ್ಮ ಆಶಯ. ನಮಸ್ಕಾರ. ಸಿನಿಮಾದ ರೆಸ್ಪಾನ್ಸ್ ಅನ್ನು ಕಂಡು ಮಲ್ಟಿಸ್ಕ್ರೀನ್ ಚಿತ್ರಮಂದಿರದವರೇ ಒಮ್ಮೆ ದಿಗ್ಭ್ರಮೆಗೊಳಗಾಗಿದ್ದಾರೆ ಅಂತ ಅನ್ಸುತ್ತೆ. ನಿಮ್ಗೆ ಎಲ್ಲೂ ಕೂಡ ಟಿಕೆಟ್ ಇಲ್ಲ, ಮುಂಭಾಗದಲ್ಲಷ್ಟೇ ಒಂದೇ ಒಂದು ಹ್ಯಾಂಡಿಕ್ಯಾಪ್ ಟಿಕೆಟ್, 1000 ರೂಪಾಯಿ ಟಿಕೆಟ್, 1000 ರೂಪಾಯಿ ಟಿಕೆಟ್ ಇದು ಸು ಅಂಡ್ ಸೋ. ಅಂಥದ್ರಲ್ಲೂ ಕೂಡ ಮಲ್ಟಿಸ್ಕ್ರೀನ್ ಚಿತ್ರಮಂದಿರ ಭರ್ತಿಯಾಗಿ ಎಲ್ಲ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರದ ಮುಖ ಮಾಡುವಂತೆ ಮಾಡಿದೆ ಈ ಸಿನಿಮಾ. ಈ ಸಿನಿಮಾಗೆ ಎಕ್ಸ್ಟ್ರಾ ಪ್ರದರ್ಶನಗಳನ್ನ ನೀಡ್ತಾ ಇದ್ದಾರೆ.